ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಅಕ್ಕಿ ಸಂಡಿಗೆನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನಾವು ಮನೆಯಲ್ಲಿ ಕೂತ್ಕೊಂಡು ಬಿಸಿಲಲ್ಲಿ ಮಾಡ್ದೇನೆ ಮನೆಯಲ್ಲಿ ಕೂತ್ಕೊಂಡು ಯಾವ ಥರ ಮಾಡೋದು ಅಂತಲೂ ಹೇಳಿದ್ದೀನಿ. ಸೊ ಈ ಸಂಡಿಗೆ ಮಾಡೋದಕ್ಕೆ ಜಾಸ್ತಿ ಹೊತ್ತು ಟೈಮು ಕೂಡ ಬೇಕಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆಯಲ್ಲಿ ಹಾಕಿದರೂ ಕೂಡ ಎಷ್ಟು ಬೇಗನೆ ಫಳ್ಳಾಗೆ ಬರುತ್ತವೆ, ಹಾಗೆ ಕ್ರಿಸ್ಪಿಯಾಗಿ ಕೂಡ ಇದೆ. ನಾವು ರುಚಿಗೆ ತಕ್ಕಷ್ಟು ಉಪ್ಪು ಖಾರವನ್ನು ಹಾಕ್ಕೊಂಡು ಮಾಡಿಕೊಂಡ್ರೆ ಬಾಯಲ್ಲಿ ಇಟ್ಟರೆ ಕರಗೋಗ್ಬಿಡುತ್ತೆ, ಆ ಥರ ಇದೆ ಸಂಡಿಗೆ. ಸೊ ಈ ಸಂಡಿಗೆ ಮಾಡೋದಕ್ಕೆ ನಾವು ಅಕ್ಕಿನ ಏನು ಮಾಡಬೇಕು, 2 ದಿನ ಜಾಸ್ತಿನೇ ನೆನೆ ಹಾಕಿಡಬೇಕಾಗ್ತದೆ. ಅದಕ್ಕೋಸ್ಕರ ಬನ್ನಿ ಎಲ್ಲ ಪ್ರೊಸೀಜರ್ನ ನಾನು ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಒಂದು ನಾನು ಮುರಿದು ತೋರಿಸ್ತಾ ಇದ್ದೀನಿ. ಸೊ ನೀವು ಈ ಥರ ಮಾಡಿಕೊಂಡು ಒಂದು ವರ್ಷ ಪೂರ್ತಿನೂ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನೋಡಿ ಹೇಗೆ ಮಾಡಿದ್ದೀನಿ ಅಂತ.
ಅಕ್ಕಿ ಸಂಡಿಗೆ, ಅಕ್ಕಿ ಹಪ್ಪಳ ಮಾಡೋದಕ್ಕೆ ನಾನು ಈ ಥರ ಅಕ್ಕಿನ ನೆನೆ ಹಾಕೋತೀನಿ. ಸೊ ಏನು ಮಾಡಬೇಕಂದ್ರೆ ನೀವು ಒಂದೇ ಸತಿಗೆ ನೆನೆಸ್ಕೊಂಡು 2 ದಿನದಲ್ಲಿ ಎಲ್ಲನೂ ಮಾಡ್ಕೊಬೋದು. ಸೊ ನಾನು ಏನು ಮಾಡ್ತಾಯಿದ್ದೀನಿ, ಒಮ್ಮೆನ ಅಕ್ಕಿ ನೆನೆ ಹಾಕ್ಕೊಂಡು ಅಕ್ಕಿ ಸಂಡಿಗೆ ಮತ್ತು ಅಕ್ಕಿ ಹಪ್ಪಳ ಎಲ್ಲನೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಅಕ್ಕಿ ಸಂಡಿಗೆ ಯಾವ ಥರ ಮಾಡೋದು ಅಂತ, ಮಸಾಲ ಅಕ್ಕಿ ಸಂಡಿಗೆ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಇವತ್ತು. ಸೊ ಫಸ್ಟಿಗೆ ನಾನಿಲ್ಲಿ ಅಕ್ಕಿನ 2 ದಿನ ನೆನೆ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡಿಕೊಂಡು ರುಬ್ತಾ ಇದ್ದೀನಿ. ಸೊ ಅಕ್ಕಿ ರುಬ್ಬೋದು ನುಣ್ಣಗೆ ರುಬ್ಬಬೇಕಾಗುತ್ತೆ, ಯಾಕೆಂದರೆ ಸ್ವಲ್ಪ ತರಿ ತರಿ ರುಬ್ಬಿದರೆ ಅಕ್ಕಿ ಸಂಡಿಗೆ ಕರೆಕ್ಟಾಗಿ ಬರೋದಿಲ್ಲ, ಹಾಗೆ ಹಪ್ಪಳನೂ ಕೂಡ ಮುರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎರಡಕ್ಕೂ ಏನಾಗಬೇಕು, ಇಷ್ಟು ಈ ಥರ ನುಣ್ಣಗೆ ಹಾಕ್ಕೋಬೇಕು. ಒಂದು ಸಲ ನೀವು ಬಟ್ಟೆ ಈ ಥರ ಚೆಕ್ ಮಾಡಿಕೊಂಡ್ರೆ ಹಿಂಗೆ ಲೈನ್ ಹಾಕ್ಕೊಂಡ್ರೆ ಕೂಡಬಾರ್ದು, ಆ ಲೈನು ಅಷ್ಟು ನುಣ್ಣಗೆ ತೆಳ್ಳಗೆ ರುಬ್ಕೋಬೇಕು. ನಾವಿಲ್ಲಿ ರುಬ್ಬೋದು ಕರೆಕ್ಟಂಗೆ ರುಬ್ಬಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಸಂಡಿಗೆನ ನೆಟ್ಟಗೆ ಬರೋದಿಲ್ಲ ಫ್ರೆಂಡ್ಸ್, ಇದು ಒಂದು ತಲೆ ಒಳಗಿರಲಿ. ಸೊ ನೋಡಿ ನಾನು ಎಷ್ಟು ಚೆನ್ನಾಗಿ ಎಲ್ಲ ಅಕ್ಕಿನೂ ರುಬ್ಕೊಂಡೆ. ಇವಾಗ ನೀವು ಎಷ್ಟು ಬೇಕಷ್ಟು ಜಾಸ್ತಿ ನೀರನ್ನು ಹಾಕ್ಕೋಬೇಕು, ಅದಕ್ಕೇನು ಏನು ಇದು ಆಗೋದಿಲ್ಲ. ಸೊ ನಾನಿಲ್ಲಿ ಮಿಕ್ಸಿ ಜಾರ್ನಲ್ಲಿ ಕೂಡ ಕ್ಲೀನ್ ಮಾಡಿಕೊಂಡು ಎಕ್ಸ್ಟ್ರಾ ನೀರನ್ನು ಹಾಕೋತಾ ಇದ್ದೀನಿ. ಎಷ್ಟು ಅಳಸಾದರೂ ಪರವಾಗಿಲ್ಲ, ಯಾಕೆಂದರೆ ನಾನು ಮುಂದ್ಗಡೆ ಹೇಳ್ತೀನಿ ಜಾಸ್ತಿ ನೀರು ಹಾಕೋದ್ರಿಂದ ಅಳಸಾಗಲ್ವಾ ಅಂತ ಅಂದ್ಕೊಂಡ್ರೆ. ಸೊ ಅದು ನಾನು ಮುಂದ್ಗಡೆ ಹೇಳ್ತೀನಿ ಯಾಕೆ ಜಾಸ್ತಿ ನೀರು ಹಾಕ್ಕೊಂಡೆ ಅಂತ. ಸೊ ಇವಾಗ ಅಕ್ಕಿ ಸಂಡಿಗೆ ಮಾಡ್ಬೇಕಾದ್ರೆ ಬೆಳ್ಳಗೆ ಬರಬೇಕು ಅಂತ ತುಂಬ ಜನ ಹೇಳ್ತಿರ್ತಾರೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, ಜಾಸ್ತಿ ನೀರನ್ನು ಹಾಕ್ಕೊಂಡ್ರೆ ಅದನ್ನು 1 ಅವರ್ ಬಿಟ್ಟು 2 ಅವರ್ಸ್ ನೀವು ಮಾಡ್ತಿದ್ರೆ 1 ಅವರ್ 2 ಅವರ್ ಬಿಟ್ಟು ನೋಡಿದಾಗ ಈ ಥರ ನೋಡಿ ಮೇಲ್ಗಡೆ ನೀರು ಬಂದಿರುತ್ತೆ. ಅದನ್ನು ನೀರೆಲ್ಲ ತಕ್ಕೊಂಡ್ಮೇಲೆ ಈ ಥರ ಹಿಟ್ಟು ಕಾಣಿಸುತ್ತೆ. ನಾನು ಸ್ವಲ್ಪ ತೆಗೆದಿದ್ದೀನಿ ನೀರು, ನೀವು ಇನ್ನೂ ಜಾಸ್ತಿ ತೆಗೆದ್ರೂ ಗಟ್ಟಿಯಾದರೂ ನಡೀತದೆ. ಸೊ ನಾನಿಲ್ಲಿ ಬರೀ ಒಂದು ಬಟ್ಟಲಾಗುವಷ್ಟು ಹೊಟ್ಟೆನ ತೊಗೊಂಡು ಮಾಡ್ತಾಯಿದ್ದೀನಿ. ಮಿಕ್ಕಿದ್ದನ್ನು ಮತ್ತೆ ಇಟ್ಟು ನಾಳೆ ಮಾಡ್ತಾಯಿದ್ದೀನಿ. ಸೊ ಅದು ಮತ್ತೆ ಮೇಲ್ಗಡೆ ಜಾಸ್ತಿ ನೀರು ಬಂದಿರುತ್ತೆ, ಅದನ್ನು ಕ್ಲೀನಾಗೆ ತೆಗೆದು ಆವಾಗ ಅಕ್ಕಿ ಸಂಡಿಗೆ ಮಾಡೋಕ್ಕೆ ತುಂಬ ಇನ್ನೂ ಬೆಳ್ಳಗಾಗಿ ಬರ್ತವೆ. ಅದಕ್ಕೋಸ್ಕರ ಸೊ ನೋಡಿ, ನಾನಿಲ್ಲಿ ಕರೆಕ್ಟಂಗೆ 1 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಹಿಟ್ಟಿನ ಅಳತೆ ಪ್ರಮಾಣದಲ್ಲಿ ನಾವು ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಸಂಡಿಗೆ ಬರ್ತವೆ. ಅದಕ್ಕೋಸ್ಕರ ನಾನು ಈ ಥರ ಹಾಕೋತಾ ಇದ್ದೀನಿ ನೋಡಿ. 1 ಬೌಲ್ ಆಗುವಷ್ಟು ಹಿಟ್ಟನ್ನ ತೊಗೊಂಡ್ರೆ ನಾವು ಇವಾಗ ನೀರಿನ ಅಳತೆ ಪ್ರಮಾಣ ಹೇಳ್ತೀನಿ ಕೇಳಿ. ಸೊ 1 ಬೌಲಿಗೆ ಇಲ್ಲಿ ನಾನು ಅದರಲ್ಲೇ ಅದೇ ಬೌಲಲ್ಲಿ 2ರಷ್ಟು ನೀರು ಹಾಕೋತಾ ಇದ್ದೀನಿ. ಅಂದರೆ 2 ಬೌಲ್ ನೀರು ಹಾಕೋತಾ ಇದ್ದೀನಿ. ಇವಾಗ 2 ಬೌಲ್ ನೀರು ಅಷ್ಟೇ ಹಾಕೋಬೇಕು, ನಾನು ಮುಂದ್ಗಡೆ ಹೇಳ್ತೀನಿ ಮತ್ತು. ಸೊ ಇವಾಗ 2 ಬೌಲ್ನ ನೀರು ಹಾಕ್ಕೊಂಡಾದಮೇಲೆ ಸ್ವಲ್ಪ ನಾನು ಸಂಡಿಗೆ ಮಾಡ್ಕೊಳ್ಳೋಕ್ಕೆ ಡೈರೆಕ್ಟಾಗಿ ನೀರಿನಲ್ಲೇ ಜೀರಿಗೆ ಹಾಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಅಜ್ವೈನ್ ಕೂಡ ಹಾಕೋತಾ ಇದ್ದೀನಿ, ಅಂದರೆ ಓಮ್ ಕಾಳು. ನಿಮಗೂ ಇಷ್ಟ ಇದ್ದರೆ ಓಮ್ ಕಾಳಾರ ಹಾಕೋರಿ, ಇಲ್ಲ ಅಜ್ವೈನ್ ಆಗು ಹಾಕೋರಿ, ಇಲ್ಲ ಪ್ಲೇನ್ ಆದರೂ ಕೂಡ ಮಾಡ್ಕೋಬೋದು. ಸೊ ಇನ್ನೂ ರುಚಿಯಾಗಿ ಬರಬೇಕು ಅಂದರೆ ಅಜ್ವೈನ, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಎಲ್ಲನೂ ಹಾಕೋತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಸ್ವಲ್ಪ ಅಜ್ವೈನು ಸ್ವಲ್ಪ ಜೀರಿಗೆ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಸೊ ಇದು ಖಾರ ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಖಾರ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ಸಂಡಿಗೆ ತುಂಬ ಖಾರ ಆಗಿ ಬರ್ತವೆ. ಈ ಥರ ಸಂಡಿಗೆ ಮಾಡೋದಕ್ಕೆ ಮೇನ್ ಬಂದುಬಿಟ್ಟು ಖಾರನ ನಾವು ಹಾಕ್ಕೊಳ್ಳೇಬೇಕು. ಸೊ ಎಲ್ಲನೂ ಗ್ಯಾಸ್ ಮೇಲೆ ನೀರು ಸ್ವಲ್ಪ ಬೆಚ್ಚಗಾಗಬೇಕು, ಜಾಸ್ತಿ ಕುದಿಬೇಕಂತೇನಿಲ್ಲ, ನೀರು ಸ್ವಲ್ಪ ಬೆಚ್ಚಗಾಗಬೇಕು. ನೋಡಿ, ಈ ಥರ ಸ್ವಲ್ಪ ನೀರು ಬೆಚ್ಚಗಾಗಿಬಿಟ್ಟಿದೆ. ಇವಾಗ ಹಿಟ್ಟನ್ನು ತಗೊಂಡು ಹಾಕ್ಕೊಳ್ಳಿ. ಹಿಟ್ಟು ಹಾಕ್ಕೋಬೇಕಾದ್ರೆ ಅಷ್ಟೇ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಿಟ್ಟನ್ನು ಹಾಕ್ಕೊಳ್ಳಿ, ಬೇಗ ಗಟ್ಟಿ ಆಗಬಾರ್ದು, ಅದಕ್ಕೋಸ್ಕರ. ನೋಡಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡಿ ನಾನು ಮಾಡಿರೋದು ಆ ಅಳತೆಗೆ ನಾನು 2ರಷ್ಟು ನೀರು ಹಾಕ್ಕೊಂಡಿದ್ದೆ. ನೀವು ತೀರಾ ಗಟ್ಟಿ ಇದ್ದರೆ ಇನ್ನೂ ಒಂದು ಅರ್ಧ ಕಪ್ಪು ಜಾಸ್ತಿನ ನೀರು ಹಾಕ್ಕೋಬೋದು, ಅದಕ್ಕೆ ಹೇಳ್ತಾ ಇದ್ದೀನಿ. ಹಿಟ್ಟಿನ ಅಳತೆ ನೋಡಿಕೊಂಡು ನೀವು ನೀರನ್ನ ಜಾಸ್ತಿ ಇಡಬೇಕಾಗತ್ತೆ. ಸೊ ಇದೇ ಥರ ಕನ್ಸಿಸ್ಟೆನ್ಸಿ ಏನಾದರೂ ಇತ್ತಂದರೆ ಕರೆಕ್ಟಾಗಿ 2ರಷ್ಟು ನೀರು ಹಾಕ್ಕೊಳ್ಳಿ. ಇಲ್ಲ ಇದಕ್ಕಿಂತ ಗಟ್ಟಿ ಏನಾದರೂ ಹಿಟ್ಟಿತ್ತಂದರೆ ಅದನ್ನು ಎಕ್ಸ್ಟ್ರಾ ನೀರು ಅರ್ಧ ಬೌಲ್ ಅಂದರೆ ನೀರು ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಅಂದರೆ 2.5 ಕಪ್ ಆಗುವಷ್ಟು ನೀರು ಹಾಕ್ಕೋಬೇಕು. ಸೊ ನಿಮ್ಗೆ ಗೊತ್ತಾಗಿಲ್ಲ ಆವಾಗ 2 ಕಪ್ ಹಾಕ್ಕೊಂಡ್ರು, ಇವಾಗ ಸ್ವಲ್ಪ ಗಟ್ಟಿ ಜಾಸ್ತಿ ಆಯಿತು ಅಂದರೆ ಏನು ಮಾಡಬೇಕು, ಇನ್ನೂ ಒಂದು ಬೌಲ್ ಆಗುವಷ್ಟು ನೀರನ್ನು ಬೆಚ್ಚಗೆ ಮಾಡ್ಕೋಬೇಕು, ಅಂದರೆ ಕಾಸ್ಕೋಬೇಕು, ಆಮೇಲೆ ನೀರು ಹಾಕಬೇಕು. ಫ್ರೆಂಡ್ಸ್, ಡೈರೆಕ್ಟಾಗಿ ತಣ್ಣೀರು ಹಾಕಕ್ಕೆ ಹೋಗಬೇಡಿ ಹಿಟ್ಟಲ್ಲಿ. ಇವಾಗ ಹಿಟ್ಟು ರೆಡಿ ಆಲ್ರೆಡಿ ಕುದ್ದಿರೋದ್ರಿಂದ ಸೊ ಬಿಸಿ ನೀರೇ ಹಾಕಬೇಕಾಗತ್ತೆ. ತಣ್ಣೀರು ಹಾಕಿದರೆ ಹಪ್ಪಳ ಮಾಡಿದರೆ ಹಪ್ಪಳ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಸಂಡ್ಗಿನೂ ಕೂಡ ಅಷ್ಟೇ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ತಣ್ಣೀರು ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ, ಎಲ್ಲ ಹಿಟ್ಟನ್ನು ಕರೆಕ್ಟಾಗಿ ಕುದಿಬೇಕು. ಸೊ ಕುದಿಬೇಕಂದ್ರೆ ಮಿನಿಮಮ್ ಒಂದು 5 ಮಿನಿಟ್ಸ್ವರೆಗೂ ಬೇಕು. ಸೊ ಮುಚ್ಚಿಡಬೇಕು ಒಂದು 5 ಮಿನಿಟ್ಸು, ಸ್ಲೋ ಫ್ಲೇಮಲ್ಲಿ ಮುಚ್ಚಿಟ್ಬಿಡಿ. ಸೊ ಆಮೇಲೆ ಹೋಗಿ ಚೆಕ್ ಮಾಡಬೇಕು. ನೋಡಿ, ಈ ಥರ ಹಿಟ್ಟು ಪದರ್ ಪದರ್ ಬರಬೇಕು.
ಅದು ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್ ನಮಗೆ ಹಿಟ್ಟು ಕುದ್ದಿದ್ರೆ ಈ ಥರ ಪದ್ರ ಪದ್ರ ಬರುತ್ತೆ. ಮುಚ್ಚಿಟ್ಟು ಆರಕ್ಕೆ ಇಟ್ಬಿಟ್ಟಿದ್ದೀನಿ ಇವಾಗ. ಸೊ ಈ ಸಂಡಿಗೆ ಮಾಡೋದಕ್ಕೆ ಆರಕ್ಕೆ ಇಡಬೇಕು ಹಿಟ್ಟು ಫುಲ್ ಎಲ್ಲನೂ ಹಿಟ್ಟು ತಣ್ಣಗಾದ್ಮೇಲೆ ನಾವು ಸಂಡಿಗೆನ ಕಡಿಬೇಕಾಗುತ್ತೆ. ಸೊ ಇದನ್ನು ಮಿನಿಮಮ್ ಅರ್ಧ ಗಂಟೆವರೆಗೂ ನಾವು ಆರಿಸ್ಕೋಬೇಕಾಗುತ್ತೆ. ಅರ್ಧ ಗಂಟೆ ಆರಿದ ಮೇಲೆ ನಾನು ನೋಡಿ ಈರುಳ್ಳಿ ಹಾಕೋತಾ ಇದ್ದೀನಿ. ನಿಮಗೆ ಈರುಳ್ಳಿ ಜಾಸ್ತಿ ಹಾಕ್ಕೊಂಡು ಸಂಡಿಗೆ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಈರುಳ್ಳಿ ಸ್ವಲ್ಪ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ನಾನು ಒಂದು ಬೌಲ್ ಹಿಟ್ಟಿಗೆ ನಾನು ಎಷ್ಟು ತೊಗೊಂಡಿದ್ದೆ ಅಂದರೆ ಒಂದೇ ಈರುಳ್ಳಿನೇ ತೊಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹೊಡ್ಕೊಳ್ಳಿ, ಯಾಕೆಂದರೆ ಸಂಡಿಗೆ ಕಡಿದ್ರೆ ಪಟ್ಟಂತ ಹಿಟ್ಟು ಪ್ಲೇಟಿಗೆ ಹತ್ತಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹೊಡ್ಕೊಂಡು ಎಣ್ಣೆ ಮತ್ತು ಸ್ವಲ್ಪ ನೀರಾದರೂ ಹೊಡ್ಕೋಬೋದು. ನಾನು ಬರೀ ನೀರು ಹಾಕ್ಕೊಂಡ್ಬಿಟ್ಟಿದ್ದೀನಿ. ನೀರು ಹಾಕ್ಕೊಂಡು ಈ ಥರ ಸಂಡಿಗೆನ ಕಡ್ಕೊಂಡ್ರೆ ಅದು ಪ್ಲೇಟಿಗೆ ಹತ್ತೋದಿಲ್ಲ, ಸಂಡಿಗೆ ಬೇಗನೆ ಎದ್ದು ಬಿಡುತ್ತೆ. ಸೊ ಬಿಸಿಲಲ್ಲಿ ಮಾಡಬೇಕಂತ ಏನೂ ಕಂಪಲ್ಸರಿ ಇಲ್ಲ. ಈ ಥರ ಸಂಡಿಗೆನ ನೀವು ಮನೆಯಲ್ಲಿ ಕೂಡ ಮಾಡಿಕೊಂಡು ಬಿಸಿಲಲ್ಲಿ ಹೋಗಿ ಇಡ್ಬೋದು. ತುಂಬ ಜನಕ್ಕೆ ಬಿಸಿಲಲ್ಲಿ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಕೂತ್ಕೊಂಡು ಈ ಥರ ಸಂಡಿಗೆನ ಮಾಡಿಕೊಂಡು ತುಂಬ ರುಚಿಯಾಗಿ ಬರುತ್ತೆ, ಬೇಗನೆ ಕೂಡ ಒಣಗಿಬಿಡುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಂಡಿಗೆನ ಬೇಗನೆ ಹಾಫ್ ಆ್ಯನ್ ಅವರಲ್ಲೇ ಮಾಡ್ಕೊಂಡ್ಬಿಡ್ಬೋದು. ಸೊ ನಾನು ಇದನ್ನು ಅರ್ಧ ಗಂಟೆಯಲ್ಲೇ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇಷ್ಟು. ನೋಡಿ, ಈ ಥರ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ಈ ಥರ ಒಂದೇ ಸತಿಗೆ ಹಿಟ್ಟು ತೊಗೊಂಡು ಈ ಒಮ್ಮೆ ಸಂಡಿಗೆನೂ ಈ ಥರ ಕಡ್ಕೋಬೋದು. ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೋಡಿಕೊಂಡು ಮಾಡ್ಕೊಳ್ಳಿ. ಸೈಜು ಭಾಳ ದಪ್ಪ ಭಾಳ ಸಣ್ಣನೂ ಅಂತೂ ನೋಡ್ಕೊಂಡು ಬೇಡ, ಮೀಡಿಯಮ್ ಸೈಜಲ್ಲಿನೇ ನೋಡಿ ನಾನು ಹಾಕೋತಾ ಇದ್ದೀನಿ. ಈ ಸೈಜಲ್ಲಿ ನೀವು ಸಂಡಿಗೆನ ಮಾಡಿಕೊಂಡ್ರೆ ಒಣಗಿದ ಮೇಲೂ ಅಷ್ಟು ಸಣ್ಣದಾಗಿ ಬರೋದಿಲ್ಲ. ಹಾಗೆ ಕರಿದ ಮೇಲೆ ಏನಾಗಿಬಿಡುತ್ತೆ, ಈ ಸೈಜ್ ನಾವು ಯಾವ ಸೈಜಲ್ಲಿ ಹಸಿ ಸಂಡಿಗೆನ ಹಾಕ್ಕೊಂಡಿರ್ತೀವಿ ನೋಡಿ, ಅದೇ ಸೈಜಲ್ಲಿ ಕರಿದ ಮೇಲೆ ಅಷ್ಟೇ ದೊಡ್ಡದಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಸಂಡಿಗೆ ಕಡಿಬೇಕಾದ್ರೆ ನೋಡಿಕೊಂಡು ಸೈಜ್ ನೋಡಿಕೊಂಡು ಕಡೀರಿ ಫ್ರೆಂಡ್ಸ್. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ಮಧ್ಯದಲ್ಲಿ ಒಂದು ಲೈಕ್ ಕೊಡಿರಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಕೂಡ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ಯುನಿಕ್ಕಾಗಿ ವಿಡಿಯೋಗಳು ನಿಮಗೆ ಫಸ್ಟ್ ಬಂದು ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಅದಕ್ಕೋಸ್ಕರ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹಪ್ಪಳ ಮತ್ತು ಸಂಡಿಗೆ ವಿಡಿಯೋ ಬೇಕಿದ್ದರೆ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಸೊ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಏಕೆಂದರೆ ನಾನು ಮನೆಯಲ್ಲಿ ಕೂತ್ಕೊಂಡು ಎಲ್ಲ ಸಂಡಿಗೆ ಹಪ್ಪಳನ ಯಾವ ಥರ ಮಾಡೋದಂತ ತೋರಿಸಿದ್ದೀನಿ.
ಬಿಸಿಲಲ್ಲಿ ಒಣಗಿಸಿದ ಮೇಲೆ ನೋಡಿ ಈ ಥರ ಬರ್ತವೆ ಸಂಡಿಗೆ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ ಮೇಲೆ ಒಂದು ಕರಿದು ತೋರಿಸ್ತಾ ಇದ್ದೀನಿ ನೋಡಿ ನಾನು ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ಫುಳ್ಳಾಗೆ ಬಂದಿದೆ ಸಂಡಿಗೆ. ಸೊ ನೀವು ಈ ಥರ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತಂದರೂ ಕೂಡ ಜಾಸ್ತಿ ರೀತಿಯಲ್ಲಿ ಶೇರ್ ಮಾಡಿ. ಹಾಗೆ ಹೊಸ ಥರ ವಿಡಿಯೋಗಳಿಗಾಗಿ ನೀವೇನು ಮಾಡ್ಕೊಳ್ಳಿ, ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. Thank you for watching and keep supporting. Bye bye. ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.